Shri ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, Mesha Rashi May 2025 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈ ತಿಂಗಳಲ್ಲಿ, ಮೇ ತಿಂಗಳಲ್ಲಿ ಬಹಳ ವಿಶೇಷವಾಗಿ 1 ಮೇ 2025 ಕಾರ್ಮಿಕರ ದಿನಾಚರಣೆ, 2 ಮೇ 2025 ಶ್ರೀ ಶಂಕರಾಚಾರ್ಯರ ಜಯಂತಿ. ಈ ತಿಂಗಳಲ್ಲಿ ಬಹಳ ವಿಶೇಷವಾಗಿ ನವಗ್ರಹಗಳಲ್ಲಿ ಅತ್ಯಂತ ಮಂದಗತಿಯಲ್ಲಿ ಸಂಚರಿಸುವಂಥ ಶನಿ ನಿಮ್ಮ ಜನ್ಮ ರಾಶಿಗೆ 12ನೇ ಮನೆ ಸಂಚಾರ ಆಗ್ತಾ ಇರೋದ್ರಿಂದ ನಿಮಗೆಲ್ಲ ಸಾಡೆ ಸಾತಿ ಆರಂಭ ಆಗಿದೆ ಅನ್ನುವಂಥ ವಿಚಾರ ಆಗಲೇ ತಿಳಿಸ್ಕೊಟ್ಟಿದ್ದೀನಿ. ಸ್ಯಾಟರ್ನ್ ಟ್ರಾನ್ಸಿಟ್ ಅನ್ನೋದು ನಮ್ಮ ಚಾನಲಲ್ಲಿ ನೀವು ನೋಡ್ಬೋದು. ಈ ತಿಂಗಳಲ್ಲಿ ರಾಹುಕೇತುಗಳು ಅಂತ ಛಾಯಾಗ್ರಹಗಳು 18 ತಿಂಗಳಿಗೆ ಒಂದ್ಸಲ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ರಾಶಿ ಪರಿವರ್ತನೆ ಆಗುವಂತಹ ಗ್ರಹಗಳು ರಾಶಿ ಪರಿವರ್ತನೆ ಆಗ್ತಾರೆ. 6/5/2025 ಬುಧ ರಾತ್ರಿ 4:08 ಮೀನರಾಶಿಯಿಂದ ಮೇಷರಾಶಿಗೆ ರಾಶಿ ಪರಿವರ್ತನೆ. 14/5/2025 ಸೂರ್ಯ ರಾತ್ರಿ 12:12 ಮೇಷರಾಶಿಯಿಂದ ವೃಷಭ ರಾಶಿಗೆ ರಾಶಿ ಪರಿವರ್ತನೆ. 18/5/2025 ರಾಹು ಪೂರ್ವಪಾದ ನಕ್ಷತ್ರ ಕುಂಭರಾಶಿಗೆ, ಅಂದ್ರೆ ಮೀನರಾಶಿಯಿಂದ ಕುಂಭರಾಶಿಗೆ, ಮತ್ತೆ ಕೇತು ಕನ್ಯಾ ರಾಶಿಯಿಂದ ಸಿಂಹ ರಾಶಿಗೆ ರಾಶಿ ಪರಿವರ್ತನೆ. ಉತ್ತರ ನಕ್ಷತ್ರ, ಉತ್ತರ ಫಾಲ್ಗುಣಿ ನಕ್ಷತ್ರ ಸಿಂಹ ರಾಶಿಗೆ. ಯಾಕೆಂದ್ರೆ ಇವರೆಲ್ಲ ಆಂಟಿ ಕ್ಲಾಕ್ ವೈಸ್ ಅಪ್ರದಕ್ಷಿಣಾಕಾರದಲ್ಲಿ ಸಂಚಾರ ಆಗುವಂತಹ ಗ್ರಹಗಳು ರಾಹು ಕೇತು. ಆಮೇಲೆ ಈ ತಿಂಗಳಲ್ಲಿ ಬಹಳ ವಿಶೇಷವಾಗಿ ದೇವಗುರು ಬೃಹಸ್ಪತಿ ನವಗ್ರಹಗಳಲ್ಲೇ ಅತ್ಯಂತ ಶುಭ ಗ್ರಹ. 14 ಮೇ 2025 ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ರಾಶಿ ಪರಿವರ್ತನೆ. ಗುರು ರಾತ್ರಿ 10:36ಕ್ಕೆ ರಾಶಿ ಪರಿವರ್ತನೆ ಆಗ್ತಾನೆ. ಇಷ್ಟೆಲ್ಲ ರಾಶಿ ಪರಿವರ್ತನೆ ಆಗ್ಬೇಕಾದ್ರೆ ಮೇಷರಾಶಿ ಜಾತಕರ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಷಯವನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಎಲ್ಲರಿಗೂ ಕೂಡ ಭಯ, ಮೇಷರಾಶಿಯವರಿಗೆ ಸಾಡೆ ಸಾತಿ ಆರಂಭ ಆಗ್ಬಿಟ್ಟಿದೆ, ಕಷ್ಟಗಳು ಆರಂಭ ಆಗೋಗ್ಬಿಟ್ಟಿದೆ. ಅದೇನೋ ನಿಜ, ಸಾಡೆ ಸಾತಿ ಅಂತೂ ಆರಂಭ ಆಗಿದೆ. ಆದ್ರೆ ಒಂದು ತಿಂಗಳಲ್ಲಿ 25 ದಿವಸಕ್ಕೆ, 30 ದಿವಸಕ್ಕೆ, 28 ದಿವಸಕ್ಕೆ ರಾಶಿ ಪರಿವರ್ತನೆ ಆಗುವಂತಹ ಬುಧ, ಶುಕ್ರ ಇವರೆಲ್ಲ ಏನ್ ಫಲ ಕೊಡ್ತಾರೆ? 1.5 ವರ್ಷಕ್ಕೊಂದ್ಸಲ ರಾಶಿ ಪರಿವರ್ತನೆ ಆಗುವಂತಹ ರಾಹು ನಿಮಗೆ ಶುಭ ಫಲ ಕೊಡ್ತಾನೆ. ಶುಕ್ರ ನಿಮ್ಮ ಜನ್ಮ ರಾಶಿಗೆ ವ್ಯಯಭಾವದಲ್ಲಿ, ಶುಕ್ರ ಅಂದ್ರೆ ನಿಮಗೆ ಸಪ್ತಮಾಧಿಪತಿ ಮತ್ತು ಧನಾಧಿಪತಿ, ವ್ಯಯಭಾವದಲ್ಲಿ ಸಂಚಾರ. ವ್ಯಯಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಶುಕ್ರ ಶುಭ ಫಲ ಕೊಡ್ತಾನೆ. ಹಂಗಾರೆ 12ನೇ ಮನೆ ಅಂದ್ರೆ ದುಸ್ಥಾನ ಅಲ್ವಾ ಗುರೂಜಿ ಅಂತೀರಾ? ಹೌದು, ಶುಕ್ರ 12ನೇ ಮನೆಯಲ್ಲಿ ಗೋಚಾರದಲ್ಲಿ ಸಂಚಾರ ಆಗ್ಬೇಕಾದ್ರೆ ಹಣ ಖರ್ಚು ಮಾಡಿಸ್ತಾನೆ. ನಿಮ್ಮ ಧನ ಯಾವುದಕ್ಕೋಸ್ಕರ ಖರ್ಚು ಮಾಡ್ತಾನೆ? ನಿಮ್ಮ ಸುಖಕ್ಕಾಗಿ ನೀವು ಖರ್ಚು ಮಾಡ್ತೀರಿ. ದುಡ್ಡು ಬರುತ್ತೆ, ಅದನ್ನ ಖರ್ಚು ಮಾಡ್ಲೇಬೇಕು ಅಲ್ವಾ? ಅದಕ್ಕೆ ಎಲ್ಲಾ ಭಾವಗಳು ಇದೆ. ಬಂದಿದ್ದ ದುಡ್ಡನ್ನ ಹಂಗೆ ಇಟ್ಕೊಳಕ್ ಆಗಲ್ಲ, ಅದು ಮತ್ತೊಬ್ಬರಿಗೆ ಹೋಗ್ಲೇಬೇಕು. ಯಾವ್ದಕ್ಕೆ ಹೋಗುತ್ತೆ? ಬೆಡ್ ಕಂಫರ್ಟ್ಗೆ ಹೋಗ್ಬೋದು. ಕೆಲವರಿಗೆ ಸ್ತ್ರೀ ಸುಖ ಅನುಭವಿಸುವಂತ ಆಸೆ ಇರೋರು ಸ್ತ್ರೀಗಾಗಿ ಖರ್ಚು ಮಾಡ್ಬೋದು. ಇನ್ನು ಕೆಲವರು ತನ್ನ ಪತ್ನಿಗಾಗಿ ಹಣವನ್ನ ಖರ್ಚು ಮಾಡ್ಬೋದು. ಪುರುಷರಾಗಿದ್ರೆ, ನೀವು ಸ್ತ್ರೀ ಜಾತಕರಾಗಿದ್ರೆ ತಮ್ಮ ಪತಿಗಾಗಿ ಹಣವನ್ನ ಖರ್ಚು ಮಾಡ್ಬೋದು. ಇನ್ನು ಕೆಲವರು ಬೆಡ್ ಕಂಫರ್ಟ್ಸ್, ಲೈಂಗಿಕ ಸುಖಕ್ಕಾಗಿ ಹಣವನ್ನ ಖರ್ಚು ಮಾಡ್ಬೋದು. ಇನ್ನ ಕೆಲವರು ಯಾವ್ದು ಖರ್ಚು ಮಾಡ್ತಾರೆ? ಮನೆ ಇಂಟೀರಿಯರ್ ಡಿಸೈನ್, ಫ್ಯಾಷನ್ ಡಿಸೈನ್, ಆಮೇಲೆ ಒಳ್ಳೊಳ್ಳೆ ಹಾಸಿಗೆ, ಅದೆಲ್ಲ ತುಂಬಾ ಶೃಂಗಾರ ಮಾಡೋದಕ್ಕೋಸ್ಕರ ಹಣವನ್ನ ಖರ್ಚು ಮಾಡುವ ಸಾಧ್ಯತೆ ಇದೆ. ಹಂಗಾರೆ ದುಡ್ಡು ಬಂದಿದ್ದೆಲ್ಲ ಖರ್ಚು ಮಾಡೋದೇ ತಪ್ಪಾ ಅಲ್ವಾ? ಹಣ ಬಂದಿರೋದೇನಕ್ಕೆ? ನೀವು ಅನುಭವಿಸ್ಲಿ ಅಂತ. ಶುಕ್ರ ಏನ್ ಮಾಡ್ತಾನೆ ನಿಮ್ಗೀಗ? ಈಗ ತಿಂಗಳು ಅನುಭವಿಸಿ, ಸುಖವನ್ನ ಅನುಭವಿಸಿ. ದುಡ್ಡು ಬರೋದೇನಕ್ಕೆ? ಸುಖ ಅನುಭವಿಸೋದಿಕ್ಕೆ. ಹಾಗಾದ್ರೆ ಯಾವ ತರ ಸುಖ ಅನುಭವಿಸ್ತೀರಾ? ಶುಕ್ರ 12ನೇ ಮನೇಲಿ ಹೋದಾಗ ಗುಪ್ತವಾಗಿ ಉಲ್ಲಾಸ ಪಡೆಯಲು ಖರ್ಚು ಮಾಡ್ತೀರಿ. ಸುಂದರ ಸ್ತ್ರೀ ಜೊತೆ ಸೇರಿ ಸ್ನೇಹವನ್ನ ಬೆಳೆಸ್ತೀರಿ. ಶಯನ ಸಂಬಂಧಪಟ್ಟ ವಸ್ತುಗಳು, ಅಂತಹ ವಸ್ತುಗಳಿಂದ ಲಾಭ ಆಗುತ್ತೆ. ಇನ್ನು ಕೆಲವರಿಗೆ ಅನಾವಶ್ಯಕ ಖರ್ಚು ಉಂಟಾಗುತ್ತೆ. ಸರ್ಕಾರದಲ್ಲಿ ನಿಮಗೆ ಉನ್ನತ ಸ್ಥಾನ, ಲಾಭ, ಆಮೇಲೆ ಚಿನ್ನ ವ್ಯಾಪಾರಸ್ಥರಿಗೆ ಚಿನ್ನದಿಂದ ಲಾಭ, ಧನ ಹೂಡಿಕೆ, ಮನಿ ಇನ್ವೆಸ್ಟ್ಮೆಂಟ್ ಖರ್ಚು ಮಾಡ್ಬೇಕಲ್ವಾ, ಅಲ್ಲಿ ಲಾಂಗ್ ಟೈಮ್ಗೆ ನೀವು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಲಾಭ ಗಳಿಸ್ತೀರಿ. ತುಂಬಾ ಬುದ್ಧಿವಂತಿಕೆ ಇದ್ದು ಶಾರ್ಟ್ ಟರ್ಮ್ ಟ್ರೇಡಿಂಗ್ ಮಾಡೋರು ಕೂಡ ಧನವನ್ನ ಸಂಪಾದನೆ ಮಾಡಬಹುದು. ಆದ್ರೆ ಎಚ್ಚರವಾಗಿರ್ಬೇಕು. ಆಧ್ಯಾತ್ಮಿಕದ ಕಡೆ ನಿಮ್ಮ ಗಮನವನ್ನ ಹರಿಸ್ತೀರಿ. ದಾನ ಧರ್ಮಗಳ ಕಡೆ ನಿಮ್ಮನ್ನ ನೀವು ತೊಡಸ್ಕೊಳ್ತೀರಿ. ಪುರುಷರಾಗಿದ್ರೆ ವಿಶೇಷವಾಗಿ ತಮ್ಮ ಪತ್ನಿಯನ್ನ ಹಾಗೂ ಇತರರಿಂದ ಶಯನ ಸುಖ ಪಡಿತೀರಿ. ಸ್ತ್ರೀಯರಾದರೂ ಕೂಡ ಅದೇನೆ, ತಮ್ಮ ಪತಿ ಅಥವಾ ಅದು ಬೇರೆಯವರಿಂದ ಸುಖ ಪಡುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇದೆ ಮೇಷರಾಶಿ ಜಾತಕರಿಗೆ. ನೋಡ್ದ, ಸಾಡೆ ಸಾತಿ ಅಂದ್ವಿ, ಕಷ್ಟದಲ್ಲೂ ಸುಖ.
ತೊಂದರೆಯಲ್ಲೂ ಸಂತೋಷ, ಇದನ್ನ ಶುಕ್ರ ಕೊಡ್ತಾನೆ. ಹಾಗಾದ್ರೆ ಶುಕ್ರ ಶನಿ ಜೊತೆಗಲ್ವ ಇರೋದು ಅಂದಾಗ ಕೆಲವರಿಗೆ ಬೆಡ್ ಕಂಫರ್ಟ್ ಕಂಪ್ಲೀಟ್ ಆಗದೆ ಇರೋದು, ಪುರುಷತ್ವ ರಾತ್ರಿ ಆಗಿದ ತಕ್ಷಣ ಪುರುಷತ್ವ ಕಮ್ಮಿ ಆಗುವಂಥದ್ದು, ಹೀಗೆ ಕೆಲವು ಸಮಸ್ಯೆಗಳು ಕೂಡ ಇರುತ್ತೆ. ಮತ್ತು ಹಾಗೆ ಶುಕ್ರ ನಿಮಗೆ ಗೋಚಾರದಲ್ಲಿ ಶುಭ ಫಲವನ್ನ ಈ ತಿಂಗಳು ಕೊಡಲೇಬೇಕು. ಹಾಗಾದ್ರೆ ರಾಹು ನಿಮಗೆ ಜನ್ಮ ರಾಶಿಗೆ ಇಷ್ಟು ದಿವಸ ವ್ಯಯಭಾವದಲ್ಲಿದ್ದ ರಾಹು ಈಗ ಏಕಾದಶ ಸ್ಥಾನದಲ್ಲಿ ಸಂಚಾರ ಆಗ್ಬೇಕಾದ್ರೆ ಅನೇಕ ಕಡೆಯಿಂದ ಆದಾಯ ಹೆಚ್ಚಾಗುತ್ತೆ. ತಮ್ಮ ಜಾತಿ ಧರ್ಮ ಬಿಟ್ಟು ಬೇರೆಯವರಿಂದ ಸಹಾಯ ನಿಮಗೆ ಪ್ರಾಪ್ತಿಯಾಗ್ಬೋದು. ಬೇರೆ ಧರ್ಮ, ಈಗ ನಾನು ಗುರುಜಿ, ನಾನು ಗಲ್ಫ್ ಕಂಟ್ರೀಸಲ್ಲಿ ಇದ್ದೀನಿ, ಮುಸ್ಲಿಮರಿಂದ ಸಹಾಯ ಆಗ್ಬೋದು. ನಾನು ಕ್ರಿಶ್ಚಿಯನ್ ಕಂಟ್ರಿಗಳಲ್ಲಿದ್ದೀನಿ, ಕ್ರಿಶ್ಚಿಯರಿಂದ ನಿಮಗೆ ಸ್ನೇಹ ಸಿಗ್ಬೋದು, ಲಾಭ ಉಂಟಾಗ್ಬೋದು. ನಿಮ್ಮ ಆಸೆಗಳೆಲ್ಲ ಪೂರ್ಣ ಆಗುವಂತಹ ಸಮಯ ಮೇ 2025. ಹಾಗಾದ್ರೆ ಏನ್ ನೆಗೆಟಿವಿಟಿ ಇದೆ ಗುರುಜಿ ಹೇಳಿ ಅಂದಾಗ, ಬುಧ ನಿಮ್ಮ ಜನ್ಮ ರಾಶಿಗೆ ನಾನು ಹೇಳಿದೆ 6/5/2025 ಬುಧ ನಿಮ್ಮ ಜನ್ಮ ರಾಶಿಗೆ ಸಂಚಾರ ಆಗ್ತಾ ಇರೋದ್ರಿಂದ ಬುಧ ಶುಭ ಫಲಗಳನ್ನ ಕೊಡೋದಿಲ್ಲ. ವ್ಯಾಜ್ಯಗಳಿಗೆ ಸಿಕ್ಕಿಕೊಳ್ಬೇಡಿ, ಆತಂಕವನ್ನ ಪಡಿಬೇಡಿ, ಗಲಿಬಿಲಿ ಆಗ್ಬೇಡಿ, ಬಹಳ ಎಚ್ಚರ. ನರಗಳ ದೌರ್ಬಲ್ಯ ಉಂಟಾಗ್ಬೋದು, ದೇಹದಲ್ಲಿ ಉರಿ ಜಾಸ್ತಿ ಆಗ್ಬೋದು, ಎಚ್ಚರವನ್ನ ವಹಿಸಿ. ಯಾವಾಗ ಜನ್ಮ ರಾಶಿಗೆ ಬುಧ ಬಂದಾಗ ನಿಮಗೆ ಸೂರ್ಯ ಪಂಚಮಾಧಿಪತಿಯಾಗಿ ದ್ವಿತೀಯ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ, ಮಾತಾಡ್ಬೇಕಾದ್ರೆ ಬಹಳ ಎಚ್ಚರ. ಕೆಲವರಿಗೆ ಕಣ್ಣುಗಳ ತೊಂದರೆ ಉಂಟಾಗ್ಬೋದು, ಕೂದಲು ಉದುರುವ ಸಾಧ್ಯತೆಗಳಿದೆ, ಮುಖದಲ್ಲಿ ಕಳೆ ಕಡಿಮೆ ಆಗುವ ಸಾಧ್ಯತೆ ಇದೆ. ಶನಿ ಮಹಾತ್ಮ ನೇರವಾಗಿ ಸೂರ್ಯನ ನೋಡೋದ್ರಿಂದ ತಂದೆ ಮಕ್ಕಳಲ್ಲಿ ಡಿಫ್ರೆನ್ಸ್ ಆಫ್ ಒಪಿನಿಯನ್ ಬರ್ಬೋದು. ಸರ್ಕಾರದಲ್ಲಿ ಕೆಲಸ ಮಾಡೋರ್ಗೆ ತೊಂದರೆಗಳು, ಕಷ್ಟ ಪಡಬೇಕು, ಮೇಲಧಿಕಾರಿಗಳಿಂದ ತೊಂದರೆಯಾಗುವಂತಹ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಮಕ್ಕಳಿಂದ ನಿಮಗೆ ಧನ ಲಾಭ ಆಗುವ ಸಾಧ್ಯತೆಗಳಿದೆ. ಬಂಧು ಬಾಂಧವರ ಜೊತೆ ವಿರೋಧ ಉಂಟಾಗುವ ಸಾಧ್ಯತೆಗಳು ಕೂಡ ಇದೆ. ಕೇತು ಪಂಚಮ ಭಾವದಲ್ಲಿ ಬಂದಾಗ ಕೆಲವರು ಮಕ್ಕಳಿಂದ ಬೇರ್ಪಡುವಂತಹ ಸಾಧ್ಯತೆಗಳು ಕೂಡ ಕಂಡು ಬರುತ್ತೆ. ಹಾಗಾದ್ರೆ ಮೇಷರಾಶಿಯವರಿಗೆ ಈ ತಿಂಗಳು ಹೇಗಿದೆ ಫಲಾನುಫಲ ಅನ್ನುವಂಥ ವಿಚಾರವನ್ನು ತಿಳಿಸಿದ್ದೀನಿ. ನೀವೆಲ್ಲ ಒಂದು ನಿಮಿಷ, ನಿಮಗೆಲ್ಲ ಒಳ್ಳೇದಾಗ್ಲಿ ಅನ್ನೋದೇ ನನ್ನ ಭಾವನೆ. ಬ್ರಾಹ್ಮಣನಾಗಿ ಕೆಟ್ಟದ್ದು ಹೇಳ್ಬಾರ್ದು, ಆದ್ರೂ ಕೂಡ ಗ್ರಹಗಳು ಯಾವ ರೀತಿ ನೆಗೆಟಿವ್ ಎಫೆಕ್ಟ್ ಕೊಡ್ತಾರೆ ಅನ್ನುವಂಥ ವಿಚಾರ ನಾನು ನಿಮಗೆ ತಿಳಿಸ್ಲೇಬೇಕಾಗುತ್ತೆ. ನಿಮ್ಮ ಜನ್ಮ ಜಾತಕಗಳನ್ನ ಕೊಟ್ಟಾಗ ಇನ್ನು ಏನು ನೀವು ಪರಿಹಾರವನ್ನ ಮಾಡ್ಕೋಬೇಕು. ಈ ಪಾಪಗ್ರಹಗಳು ಶನಿ ಮಹಾತ್ಮ ಬರೀ ಕೆಟ್ಟದೇ ಮಾಡಲ್ಲ, ಶುಭ ಫಲಗಳನ್ನು ಕೊಡ್ತಾನೆ. ನಿಮ್ಮ ಜನ್ಮ ಜಾತಕದಲ್ಲಿರುವಂಥ ಯಾವ ಗ್ರಹಗಳನ್ನ ನೋಡ್ತಾ ಇದ್ದಾನೆ ಅದನ್ನೆಲ್ಲ ನೋಡಿ ಫಲ ನಿರ್ಣಯ ಮಾಡಬೇಕಾಗತ್ತೆ. ಎಲ್ಲರೂ ಕೂಡ ಒಂದು ನಿಮಿಷ ನಿಮ್ಮ ಇಷ್ಟ ದೇವರನ್ನ ಪ್ರಾರ್ಥನೆ ಮಾಡಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಿಮಗೆ ಸುಖ, ಶಾಂತಿ, ಉತ್ತಮ ಆರೋಗ್ಯ ಪ್ರಾಪ್ತಿಯಾಗಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ಹೊಸಬ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ. ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಶೇರ್ ಮಾಡಿ, ಕೆಳಗಡೆ ಶೇರ್ ಬಟನ್ ಇದೆ ನೋಡಿ. ಸೋಷಿಯಲ್ ಮೀಡಿಯಾಗಳಲ್ಲಿ Facebook, WhatsApp group, Telegram group ಎಲ್ಲ ಶೇರ್ ಮಾಡಿ ವಿಡಿಯೋನ. ನೀವೆಷ್ಟು ನಮ್ಮ ಧರ್ಮವನ್ನು ಶೇರ್ ಮಾಡ್ದಂಗಾಗುತ್ತೆ, ಧರ್ಮವನ್ನು ರಕ್ಷಣೆ ಮಾಡ್ದಂಗಾಗುತ್ತೆ. ಯಾಕೆಂದ್ರೆ ಸರ್ವಸ್ಯ ಲೋಚನಂ ಶಾಸ್ತ್ರಂ, ಕತ್ಲೆಗೆ ಬೆಳಕನ್ನು ತೋರಿಸುವಂಥದ್ದೇ ಜ್ಯೋತಿಷ್ಯ ಶಾಸ್ತ್ರ, ವೇದದ ಅಂಗವೇ ಜ್ಯೋತಿಷ್ಯ ಶಾಸ್ತ್ರ. ಗ್ರಾಹಿ ಕರ್ಮಫಲ ದಾತಃ, ಗ್ರಹಗಳು ನಮಗೆ ಕರ್ಮಫಲವನ್ನ ಕೊಡ್ತಾರೆ. ಹಾಗಾದ್ರೆ ಪರಿಹಾರ ಏನ್ ಮಾಡ್ಕೋಬೇಕು ಮೇಷರಾಶಿ ಜಾತಕರು ಅಂತ ಕೇಳಿದಾಗ, ಓಂ ಕಾಲ ಕಾಲಾಯ ನಮಃ ಅಂತೇಳಿ ನೀವು ರುದ್ರಾಭಿಷೇಕವನ್ನು ಮಾಡಿಸ್ಬೇಕು. ಮಂತ್ರ ಹೇಳಿದ್ದೀನಿ, ಯಾಕೆ ಕಾಲರ ಕಾಲ ಶಿವ ಎಲ್ಲರನ್ನೂ ಕರ್ಕೊಂಡು ಹೋಗ್ತಾನೆ. ಅಲ್ಲಿದೆ ನಮ್ಮ ಮನೆ, ಇಲ್ಲಿ ಬಂದೆ ಸುಮ್ಮನೆ. ಪ್ರಕೃತಿ ಹೇಳುತ್ತಲ್ವಾ, ಇದೆಲ್ಲ ನಿಮ್ದು ಯಾವುದೂ ಸ್ವಂತ ಅಲ್ಲ, ಪರ್ಮನೆಂಟ್ ಅಲ್ಲ. ಭೂಕಂಪ ಆಗೋಗುತ್ತೆ, ಏನೇನೋ ಕೆಟ್ಟ ಕೆಟ್ಟ ಘಟನೆಗಳು ನಡೆದೋಗುತ್ತೆ, ವಾಪಸ್ ಎಲ್ಲರೂ ಮನೆಗೆ ಹೋಗ್ಲೇಬೇಕು ಅನ್ನೋದನ್ನ ಸೂಚನೆ ತೋರಿಸುತ್ತೆ. ಆಗ ಎಲ್ಲರನ್ನೂ ಕರ್ಕೊಂಡು ಹೋಗೋನು ಶಿವ ಆಗಿರೋದ್ರಿಂದ ಎಲ್ಲರೂ ಕೂಡ ಓಂ ಕಾಲ ಕಾಲಾಯ ನಮಃ ಅನ್ನುವಂಥ ಮಂತ್ರವನ್ನ ಜಪ ಮಾಡಿ. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.